ಎಲ್ಲ ನನ್ನ ರೈತರಂದ್ರೆ ದೇವ್ರಂತೀನಿ ಯಾವತ್ತು. ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ. ಯಾಕಂತಂದ್ರ ತಾವು ಈ ಗುರುವಾರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಿರಿ. ಈ ಹೋರಾಟ ಗುರುವಾರದಿಂದ ಐತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ನಾನು ಬೆಂಗಳೂರು ಹೋಗುವಂತ ಕಾರ್ಯಕ್ರಮ ಇತ್ತು, ನಾನು ಬೆಂಗಳೂರು ಹೋದ್ನೆ ಅವತ್ತು. ನೇರವಾಗಿ ಇವತ್ತು ನಾನು 11:30ಗೆ ಟ್ರೈನ್ ಬಂತು, ಮನೆಗೆ ಹೋಗಿ ಜಳಕ ಮಾಡಿ ಸೀದಾ ಇಲ್ಲೇ ಬಂದೆ ನಾನು. ಈ ಒಂದು ನಿಮಗೆ ಬೆಂಬಲ ಕೊಡಬೇಕು, ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅಂತ ಅನ್ನುವಂಥ ಕಾರಣಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನನಗೆ ಬಹಳ ಚಿನ್ನಪ್ಪಣ್ಣ ಆಗಿರ್ಬೋದು, ಗುರುಗಳಾಗಿರ್ಬೋದು, ಬಹಳ ಆತ್ಮೀಯರು ನನಗೆ. ನಮ್ಮ ಪರಿಸ್ಥಿತಿ ಇವತ್ತ ಮೂಲತಃ ನಾನು ಒಬ್ಬ ರೈತ, ಯಾವ ಉದ್ಯೋಗನೂ ನನಗಿಲ್ಲ, ಯಾವ ಸಣ್ಣ ಉದ್ಯೋಗನೂ ಇಲ್ಲ. ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು, ನನ್ನ ಜನ ಗುರುತಿಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುರ್ಚಿ ಮತ್ತು ಕ್ಷೇತ್ರ ಜನ ಇವತ್ತು ನನ್ನ ಆಶೀರ್ವಾದ ಮಾಡಿ MLA ಮಾಡುವಂತ ಕೆಲಸ ಮಾಡಿದ್ರು. ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬ ತಗೊಂಡು ಅವ್ರು AC ರೂಮ್ದಾಗ ಕೂತಾರ. ಇವತ್ತು ನಾವು ರೈತರು ಬೀದಿ ಮ್ಯಾಗ ಕೂತಿದೀವಿ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗ್ಯಾವತ್ತಂದ್ರ ಈ ದೇಶಕ್ಕ ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿ ಮ್ಯಾಗದಾನ, ಬೀದಿ ಮ್ಯಾಗದಾನ. ಅದಕ್ಕ ನಾನು ಜಾಸ್ತಿ ಏನು ಮಾತಾಡಕ್ ಹೋಗಂಗಿಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ್ ಗುರುಗಳು ಒಂದು ಮಾತು ಹೇಳಿದ್ರು, ನೀವು ಅಧಿವೇಶನದೊಳಗ ನಮ್ಮ ರೈತರ ಪರವಾಗಿ, ಕಬ್ಬಿನ ಪರವಾಗಿ. ನಾನು ಇದನ್ನ ಮೊನ್ನೆ ಒಂದು ಇಂಟರ್ವ್ಯೂದಾಗ ಮಾತಾಡಿ ನಾನು, ಬಟ್ ನೀವು ಆ ಇಂಟರ್ವ್ಯೂದಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ಅವರು. ನಾನು ಅಸೆಂಬ್ಲಿಗೆ ಹೋಗಿ 2.5 ವರ್ಷ ಆಯ್ತು. ಈಗ ನಾನು ಒಳಗ್ ಕೂತ್ಕೊಂಡ ಕೇಳ್ತಿರ್ತೀನಿ ಮಾತುಗಳು, ಯಾವ ಭಾಗದ MLA ಏನ್ ಮಾತಾಡ್ತಾರೋ, ಯಾವ ಭಾಗದ MLA ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದೀರಿ.
ಸುಮಾರು 15 ದಿನದಿಂದ ನಡೆದಂಥ ಈ ಪ್ರತಿಭಟನೆಗೆ ಬೆಂಬಲವಾಗಿ ಕೊನ್ನೂರಿನ ಘಟಕದವರು ಹಲವು ಕಡೆ ಹೋಗಿ ಬಂದ್ರೂ ಈಗ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಎಷ್ಟು ದಿವಸ ಆದರೂ ಕೇಳ್ತಾ ಇಲ್ಲ. ಅದಕ್ಕಾಗಿ ಈ ಹೋರಾಟವನ್ನು ಹಳ್ಳಿ ಮಟ್ಟದ ಒಯ್ದು ಪ್ರತಿಯೊಂದು ರಸ್ತೆ ತಡೆ ಮಾಡಿ ಆಗದೇ ಇದ್ರೆ ನಿರಂತರವಾದ ಹೋರಾಟವನ್ನು ಆಗೋ ಮಟ್ಟ ನಾವು ಬಿಡುವುದಿಲ್ಲ. ಮತ್ತು ಯಾವುದೂ ಕಬ್ಬು ಕಡಿಯಾಕೊಂಡು ಕೊಡೋದಿಲ್ಲ. ಮತ್ತು ನಡೆದಂಥ ಈಗ ಏನು ಫ್ಯಾಕ್ಟ್ರಿ ಮಾಲಕರೇನದಾರಲ್ಲ ಅವರೆಲ್ಲರೂ ಕೂಡಿ ಸರಿಯಾದ ಒಂದು ಬೆಂಬಲ ಬೆಲೆ ಕೊಡೋಕೆ ಇವತ್ತು ಗಗನಕ್ಕೆ ಏರ್ಬಿಟ್ಟೈತಿ. ಎಲ್ಲ ರೈತರ ಬೆಲೆಗಳೆಲ್ಲ ಗಗನಕ್ಕೇರಿನೂ ಯಾರೂ ಸರಿಯಾದ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ಈ ಬರುವಂಥ ದಿನಮಾನದಾಗ ಈ ಹೋರಾಟನ ಯಾವಾಗೂ ಈ ಕಬ್ಬು ಕಡಿಯಾಕಂತ ಕೊಡಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಕಡೆ ಬೇಡಿಕೆ ನೀವು ಹೊರ ರಾಜ್ಯದಾಗ ತೆಗೆದ್ರೆ 3500 4000 ಬೆಲೆ ಇದ್ರು ಇಲ್ಲಿ 3500 ಕೊಡಕ್ಕೆ ಮೀನಾಮೇಷ ಮಾಡತ್ತಾರ.
ಸರ್, ಯಾವ ಕಾರಣಕ್ಕಾಗಿ ಅದರಿಂದ ಲಾಸ್ ಇದೆಯಾ ಸರ್? ಹೆಂಗೆ ಅವರಿಗೆ?
ಲಾಸ್ ಇಲ್ಲ, ಏನಿದೆ ಕೂತಂದ್ರೆ ರೈತರು ಮತ್ತು ಒಂದು ಫ್ಯಾಕ್ಟರಿ ಎಲ್ಲರೂ ಕೂತು ಮಾಡಿ ನಮ್ಮ ಪರಿಸ್ಥಿತಿ ನೈತಿ ಗುರ್ತಾಗ್ತೈತಿ. ಇವತ್ತೊಂದು ವೈಜ್ಞಾನಿಕವಾಗಿ ಸರ್ಕಾರದವರು ಒಂದು ವ್ಯವಸ್ಥೆ ಕೊಟ್ಟಾರ, ಸಮಿತಿ ಮಾಡಿ ಅವರ ಹೇಳಿದಾರೆ 3500 ರೂಪಾಯಿ ಒಬ್ಬ ರೈತಗೆ ಒಂದು ಟನ್ನಿಗೆ ಖರ್ಚು ಬರ್ತೈತೆ ಅಂದ್ರೆ ಕೊಡಕ್ಕೆ ಅವ್ರಿಗೆ ಏನಾಗೈತಿ? ಮತ್ತೆ ಎಲ್ಲ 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 ಬೆಲೆಗಳು ದುಡ್ಡು ಏರಿದಾವೆ, ಈಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗೈತಿ. ಅದಕ್ಕಾಗಿ ಮುಂದೆ ಹೆಂಗೆ ರೈತರು ಬದುಕುವಂಥ ಪರಿಸ್ಥಿತಿ ಇಲ್ಲ. ಮತ್ತು ಈ ಹೋರಾಟ ಅದಕ್ಕಾಗಿ ಬರುವಂಥ ದಿನಮಾನದಾಗ ಏನೆಲ್ಲ ರೈತರ ಪರವಾಗಿ ನಿಂತ ಒಂದು ವ್ಯವಸ್ಥೆ ಮಾಡಬೇಕಾದ ಸರ್ಕಾರ ಜವಾಬ್ದಾರಿ. ಅದ್ರ ಜೊತೆಗೆ ಉಸ್ತುವಾರಿ ಸಚಿವರು ಸ್ವಲ್ಪ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಒಂದು ವ್ಯವಸ್ಥೆ ನಮ್ಮ ಬೆಳಗಾವಿ ಜಿಲ್ಲೆದಾಗ ಐತಿ. ಅದಕ್ಕಾಗಿ ಉಸ್ತುವಾರಿ ಸಚಿವರು ಕಣ್ ತೆಗೆದು ನೋಡಿ ಇದರ ಬಗ್ಗೆ ಒಂದು ರೈತರ ಪರ ನಿಲ್ಬೇಕಂತ ನಮ್ದು ಕಳಕಳಿ, ನಮ್ಮ ಊರು ವತಿಯಿಂದ, ಗ್ರಾಮ ವತಿಯಿಂದ ನಾವು ಕೇಳ್ಕೊತೇವೆ ಇದನ್ನು.
ಸರ್, ಈ ಒಂದು ವೇಳೆ ಇದೇ ಹೋರಾಟ ಕಂಟಿನ್ಯೂ ಆಗ್ತದ ಹೆಂಗೆ ಸರ್?
ನಿರಂತರವಾಗಿ ಈ ಹೋರಾಟವನ್ನು ಹಿಂಸರಿಯುವ ಪ್ರಶ್ನೆ ಬಂದಿಲ್ಲ. ಯಾಕಂದ್ರೆ ಇದ ಬಿಲ್ ನಿಗದಿ ಆಗಬೇಕು ಒಂದ, ಮತ್ತು ಈ ಹೋರಾಟವನ್ನ ರೈತರಲ್ಲ ತಮಗೆ ಆದ ಅನ್ಯಾಯ ವಿರುದ್ಧ ಹೋರಾಡುವಂತ ಪ್ರಯತ್ನ ಮಾಡ್ತಾರೆ. ಇದು ನಿಲ್ಲಕ್ಕೆ ಸಾಧ್ಯನೇ ಇಲ್ಲ, ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಇದು ಬರುವಂಥ ನಿರ್ಮಾಣದಾಗ ಇದು ಇನ್ನು ಬೇರೆ ರೂಪ ಪಡಿತೈತಿ.
ಸರ್, ಈಗ ಕೆಲವು ಜನ ಏನೋ ಫ್ಯಾಕ್ಟ್ರಿಗಳು ಕೂಡ ಪರ್ಮಿಷನ್ ಓಪನ್ ಆಗಿದೆ ಅಂತ ಸುದ್ದಿ ಬಂತು.
ಓಪನ್ ಆಗಿಲ್ಲ, ಇಲ್ಲಿ ಓಪನ್ ಆಗಿಲ್ಲ. ಇದು ಸುಮ್ಮ ಗಾಳಿ ಸುದ್ದಿ ಇಲ್ಲ, ಗಾಳಿ ಸುದ್ದಿ ಹೇಳಿ ಓಪನ್ ಮಾಡುವಂತ ಪ್ರಯತ್ನ ಮಾಡ್ಸತ್ತಾರ. ಇದೆಲ್ಲ ಸುಳ್ಳು ಸುದ್ದಿ, ಎಲ್ಲಿ ಯಾವ ಫ್ಯಾಕ್ಟ್ರಿ ಚಲೋ ಆಗಿಲ್ಲ.
ಇದೊಂದು ಜನರ ಊಹಾಪೋಹ ಐತೆ.
ಸುಮ್ಮನೆ ಹೇಳತ್ತಾರು, ಅದೆಂದೂ ಸಾಧ್ಯ ಇಲ್ಲ ಮತ್ತೆ ಆಗುವುದಿಲ್ಲ. ರೈತ
ಅಂತೂ ಒಟ್ಟ ಚಾನ್ಸೇ ಇಲ್ರಿ. ಯಾಕಿಲ್ಲ ಅಂದ್ರ ಈ ಫ್ಯಾಕ್ಟ್ರಿ ಮಾಲಕರೆಲ್ಲ ಇಲೆಕ್ಷನ್ ಆದಾಯ ಬಂದ್ರೆ ಹೆಂಗೆ ಓಡಿ ಬರ್ತಾರಲ್ಲ, ಈಗ ಎಲ್ಲಿ ಕೂತಾರ ಅವ್ರ? ಓಡಿ ಬರ್ಬೇಕು ಬರ್ಬಾರ್ದ್ರಿ. ಈಗ ಎ ಸಿ ರೂಮ್ ಕೂತು ಈ ರೈತರ ಪರಿಸ್ಥಿತಿ ಅರ್ಥ ಆಗಿಲ್ಲ ಅಂದ್ರೆ ಏನು ತಿನ್ನಾರ ಎಂದಾರ ಇವ್ರ? ಅದಕ್ಕೆ ನಾವು ಏನೈತಿ ಮುಂದೆ ಬರೋ ದಿನದಾಗ ಈ ಫ್ಯಾಕ್ಟ್ರಿ ಮಾಲಕರು ಒಂದಾಗಿ ಒಂದು ರೇಟ್ ಹಂತಕ್ಕೆ ಬರಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗೈತಿ. ಇನ್ನು ಯಾವುದೋ ಪರಿಸ್ಥಿತಿ ರೇಟ್ ಒಂದು ಇದು ಆಗಲಿಲ್ಲ, ಘೋಷಣೆ ಮಾಡಲಿಲ್ಲ ಅಂದ್ರೆ ನಾಳೆ NH 4 highway ಬಂದ್ ಮಾಡಿ ಒಂದು ಜಿಲ್ಲಾದಂತ ದೊಡ್ಡ ಹೋರಾಟ ರಾಜ್ಯದಂತನೂ ಆಗೋ ಚಾನ್ಸು ಐತಿ. ಅದಕ್ಕಾಗಿ ನೀವು ಯಾವ ಫ್ಯಾಕ್ಟ್ರಿ ಮಾಲಕರು ಎಲ್ಲಿ ಕೂತೀರಿ, ದಯಮಾಡಿ ನಿಮಗೆ ಕಿವಿ ಸುದ್ದಿ ಬಂದುಗಳೇ ಇಂದ ಯಾವತ್ತಿದ್ರು ಗುರ್ಲಾಪುರ ಕ್ರಾಸ್ಗೆ ಬಂದ ಕೇಸಿಂದ ರೈತರ ಬೇಡಿಕೆ ಈಡೇರಿಸಿ ನೀವು ನಮಗೆ ಒಂದು ಇದನ್ನ ಘೋಷಣೆ ಮಾಡಬೇಕಾಗಿ ವಿನಂತಿ.
ತಮ್ಮ ಹೆಸರು ಸರ್?
ಸುರೇಶ್ ರಾಯಪ್ಪ ಚೌಗಳ, ಕೊಣ್ಣೂರು ರೈತ ಸಂಘದ ಮುಖಂಡರು.
ಅಂದ್ರೆ ಅಲ್ರಿ, ಇವತ್ತು 15 ದಿವಸ ಆದ್ರೆ ನಮ್ಮ ರೈತ ಸಂಘ ಹೋರಾಟ ನಾವು ನಡೆಸಿದ್ದೇವೆ. ಅದರಲ್ಲಿ ಇವತ್ತು 62 ಗಂಟೆಗಳ ಕಾಲ ನಿರಂತರವಾಗಿ ಹೋರಾಟ ನಾವು ಮಾಡಕತ್ತೇವು. ಯಾವ 8 ಕ್ಷೇತ್ರ MLAಗಳು ಯಾರೂ ಸ್ಪಂದನೆ ಕೊಟ್ಟಿಲ್ಲ. ಇಲ್ಲಿ ಇವತ್ತು ಜರ ಕರ್ತೆ ಅವ್ರು ಸ್ಪಂದನೆ ಕೊಡಲೇ ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಕ್ಕೆ ನಾವು ಮುಂದಿದ್ದೇವೆ. ಆ ನಂತರ ನಮಗೆ ಹಲವಾರು ಹಲವಾರು ಸಂಘಟನೆಗಳು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಆ ಬೆಂಬಲ ಕೊಟ್ಟ ಕಾರಣ ನಾವು ಏನು ಹೇಳಿದಾರೆ, ಏನಾಗಲಿ ಇವತ್ತು ಹಿಂದೆ ಸರಿ ಮಾತಿಲ್ಲ ಅಂತ ನಮ್ಗೆ ಹೇಳಿದಾರೆ. ಇವತ್ತಿಗೆ ನಮ್ಗೆ ಉಸ್ತುವಾರಿ ಸಚಿವರು ಏನೈತ್ರಿ ಬಂದು ಇವತ್ತು ಘೋಷಣೆ ಮಾಡಬೇಕು. ಅದರಲ್ಲಿ ಮಕ್ಕಳ ಕಲ್ಯಾಣ ಸಚಿವ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಆಟ ಆಡಿದಾರೆ. ಏನು ಆಡಿದಾರೆ ಅಂತಂದ್ರೆ, ನಾವು ಇವತ್ತಿನ ಬಿಲ್ ನಾವು ಘೋಷಣೆ ಸಲುವಾಗಿ ನಾವು ಇಲ್ಲಿ ಉಪವಾಸ ಬಿದ್ದು ಸತ್ಯ ನಾವು ಸತ್ಯಾಗ್ರಹ ಮಾಡಕ್ಕೆ ಆ ಟೈಮ್ದಾಗ ಅವರ ಕ್ರಿಕೆಟ್ ನೋಡಿ ಚಪ್ಪಾಳೆ ಹೊಡೆದ ಕೆಲಸ ಅವ್ರು ಮಾಡಿದಾರೆ ಇವತ್ತು. ಆ ತಗದ ನಮಗೆ ಆಗ್ಬಾರ್ದ್ರಿ. ಇವತ್ತಿಗೆ ಏನೈತ್ರಿ, ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಇವತ್ತು ಅವ್ರು ಬರಲೇಬೇಕು. ನಮ್ಮ ಮಣ್ಣಿನ ಮಗಳು, ಮಣ್ಣಿನ ಮಗಳು ಅನ್ನುವಂಥ ಏನು ಕೆಲಸ ಅವ್ರು ಮಾಡಿದಾರಲ್ಲ, ಅವ್ರು ನಾವು ಹೇಳ್ತೀವಿ ಇವತ್ತು ಮಣ್ಣಿನ ಮಗಳು ಆಕೆ ಅಲ್ಲ, ಮಣ್ಣಿನ ಮಗಳಲ್ಲ ಬಾಯಲ್ಲಿ ಹೇಳಿದಷ್ಟು ಅದು ಇನ್ನೂ ಈಜಿನಲ್ಲ. ಅವರು ಇವತ್ತಿಗೆ ಮೂರು ಫ್ಯಾಕ್ಟ್ರಿ ಇದಾವ್ರಿ. ನಮ್ಮ ಸಚಿವರು ಮೂರು ಫ್ಯಾಕ್ಟ್ರಿ ಇದಾವ್ರಿ. ಇವತ್ತು ಯಾವುದೇ ಪರಿಸ್ಥಿತಿ ಬಂದು ಅವ್ರು ಬಿಲ್ ನಿಗದಿ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ನಮ್ಮ ಹೋರಾಟ ಉಗ್ರ ಮಟ್ಟಕ್ಕೆ ಹೋಗ್ತೈತೆ ಅನ್ನುವಂಥ ಮಾತು ನಾವು ಹೇಳ್ತೀವಿ ರೀ.
ನಿಮ್ಮ ಹೆಸರಣ್ಣ?
ಶ್ರೀಕಾಂತ್ ದಾದನ್ ಅವರು.